ಏನು ಯಾಮಿ ಗೊಂಜಾಳ ತಿಂದು ಉಚ್ಕೊಂಡ ಅನ್ಲೆ ಯಾವ್ಲೆ ನಿನ್ನವನು ಗುದ್ನ್ಯಾಗಿದ್ದ ತಪ್ಪಿಸ್ಕೊಂಡು ಹ್ಯಾಕನಾಗಿ ಮಗನ.
ಯಾವ್ಲವ ಯಾವ್ಲವ ಎಷ್ಟು ಮಾತಾಡ್ತಾರೆ
ಅಪ್ಪಾಜಿ ಮಹಾಪ್ರಭು ನೀವೇ ನಿಲ್ಲಿ.
ತಾವೆಲ್ಲೋ ನಾವು ಅಲ್ಲೇ ನೋಡಿರ್ಬೇಕು, ನೋಡಿರ್ಬೋದು.
ಎಲ್ಲೋ ನೋಡಿದ್ ನೆನಪು ನಿಮ್ಮನ್ನ. ಎಲ್ಲಿ ಎಲ್ಲಿ
ಸಂಗೀತ ಮಂಡಳಿಯನ್ನು ಕರೆದುಕೊಂಡು ಟೂ ಬ್ಯೂನಲ್ಲಿ ಕೆಲಸ ಮಾಡ್ತೀನಿ ನಾನು.
ಯೂಟ್ಯೂಬ್ ಗೊತ್ತ ಇದೇ ಆಗ್ಲೇ you tube ಇವ
ಹ್ಞೂ, ಅದು ಯೂಟ್ಯೂಬ್ ಐತಾರ ಅದು, ನಾ ಟೂ ಬ್ಯೂ ಅಂತ ಬಡಿಯಾಕತ್ತೀನಿ
ನಾವು ಟ್ಯೂಬ್ಲೆಸ್ ನನ್ನ ಮಗನ.
ನಾವು ಅದ್ರಾಗ ಅದನ್ನ ನಾನು ಯಾಕ ಎಲ್ಲರೂ ಶಿಸ್ತು ಜಗಳ ಆಡ್ತಿರ್ತಾರ, ಒಂದೆಲ್ಲ ದುಃಖದ ಸೀನ್ ಬಂದ್ಕೊಳ್ಳು ಒಂದು ಮುಖಕ್ಕೆ ಫೋಟೋಕ್ಕೆ ಮುಖ ಹಿಡಿತಾರಲ್ಲ, ಕ್ಯಾಮ್ರಾ ಹಿಡ್ಕೊಳ್ಳ, ಆ ಕ್ಯಾಮ್ರಾ ಏನು ಬರ್ತ ನೋಡು.
ಎಲ್ಲಿದೆ? ಹಾಂ ಹಾಂ
ಆ
ಇದು ನಿಂದನ? ನಾ ಎಲ್ಲಿ ಮಿಯಾ ಕಲ್ಲವನ್ ಮಾಡಿದ್ನೆ ಇದನ್ನ.
ನನಕಿನ ವಾಚ್ ಚಂದ ತಕಿನ.
ಏ ನಿನಗೆ ಚಂದ ಸೌಂಡ್ ಕೊಡ್ತಾಳ ಆಕಿ.
ಏ ಆಕಿ ನಾ ಮಾಡಂಗಿಲ್ಲಪ್ಪ, ನಾ ಗಂಡಸರಿಗೆ ಮಾಡೋದು.
ಆದ್ರೆ ರಾತ್ರಿ ಹನ್ನೆರಡು ಒಂದರ ಸುಮಾರು ತೀರಾ ಸೌಂಡ್ ಹೆಚ್ಚಕತ್ತಕಿ.
ಹ್ಞೂ, ಅದ್ರ ನೋಡಿರ್ಬೇಕು.
ಹ್ಞೂ ಅಲ್ಲಿ ನೋಡಿಲ್ಲ.
ನೋಡಿಲ್ಲ ಪಿಕ್ಚರ್ ನೋಡ್ತಿಲ್ಲ ನೀನು?
ಸಾಕಷ್ಟು ಪಿಕ್ಚರ್ ನೋಡಿ ಅಪ್ಪಾಜಿ, ಎರಡು ನೋಡಿನಲ್ಲ, ಸಾಕಷ್ಟು ನೋಡೀನಿ.
ಅದ್ರಾಗ ಬಾಹುಬಲಿ ಒಂದು ಎರಡು, ಕೆ ಜಿ ಎಫ್ ಒಂದು ಎರಡು ಬಿಡು ಹಂಗಾರೆ ಗೆದ್ದಿ.
ಎಲ್ಲಿದೆ?
ಅದ್ರಾಗ ಅದಿಲ್ಲ ನಾನು.
ಎಲ್ಲಿ?
ಬಾಹುಬಲಿ ಪಿಕ್ಚರ್ದಾಗ ಬಲ್ಲಾಳ ದೇವ್ರ ಮೂರ್ತಿ ಎತ್ತಿರ್ತಾರ,
ಟುನ್ ಟುಡುನ್ ಟುನ್.
ಅದ್ರಾಗ ಮುಂದೊಬ್ಬ ಮುದುಕ ಬಾಹುಬಲಿ ಅಂತಾನ.
ಹಾಂ
ಆವಾಗ ಎಲ್ಲಾರು ಸೇರಿ ಬಾಹುಬಲಿ ಬಾಹುಬಲಿ ಅಂತಂದು ಹಿಂಗೆ ಸೀದಾ ಎತ್ತಿರ್ತಾರ ಬಲ್ಲಾಳ ದೇವ್ರ ಮೂರ್ತಿಲೇ.
ಏನು ಎತ್ತಿರ್ತಾರ? ಹಾಂ ಹಾಂ ಹಾಂ
ಆಮೇಲೆ ಇನ್ನೊಬ್ಬ ಹಿಂಗೆ ಉಲ್ಟಾ ಜಗ್ತಿರ್ತಾನಲ್ಲ, ನಾನ ಹಾಕ್ಲೆ
ಎಲ್ಲಿ ಹೊಡೆದ್ರೆ ಸಾವುತಿಲ್ಲ ನೀ? ನಿಮ್ಮ ನೂರು ರೂಪಾಯಿ ಟಿಕೆಟ್ ತೆಗಿಸಿ ಅಲ್ಲಿ ನೀವು ಉಲ್ಟಾ ಜಗ್ಗದ್ ನೋಡಕ್ಕೆ ಬರಲ್ಲ ಎಲ್ಲೇನ?
ಅಲ್ಲಿ ನೋಡಿಲ್ಲ.
ಎಲ್ಲ
ಹಂಗಾರೆ ಕೆ ಜಿ ಎಫ್ ಪಿಕ್ಚರ್ ಸ್ವಲ್ಪ ಮುಖ ಕಂಡತ್ತಂದು.
ಎಲ್ಲಿ ಕಂಡತ್ತದ?
ಏ ನಿನ್ನ ತೆಗನ್ಯಾಗ ಎಲ್ಲರೂ ನಿಂತಿರ್ತಾರ, ನೀವು ಯಶ್ ಅವರು ಏ ಎಲ್ಲರಿಗೂ ಹೊಡೆದು ಬಿಡು, ಸಾಯ ಬಡ್ದು ಬಿಡು ಅವ್ರು ಅಂತಾರೆ.
ಹಾಂ ಅಂತಾರಲ್ಲ
ಆವಾಗ ಎಲ್ಲರೂ ಡಿ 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 ಹಾ ಅಂತವ್ ಹೊಡ್ಕೊಳ್ಳಿ ಎಲ್ಲರೂ ಹಂಗತ್ತ ಹೋ ಅಂತ ನಂಗತ್ ಬೀಳ್ತಾರ.
ದೊಡ್ಡಮ್ಮ
ಇನ್ನೊಬ್ಬ ಮೂಲ್ಯಾಗ ಯವ್ವ ಅಂದವನ ಡಬ್ ಬೀಳ್ತಾನಲ್ಲ.
ಬೀಳ್ತಾರಲ್ಲ ಸಾವ್ತಾರ. ನಿಮ್ಮವ್ರಿಂಥ ಉಪೇದಪ್ಪಿ ಪಿಕ್ಚರ್ ಮಾಡಿ ಬರೀ ಡಬ್ ಬೀಳುವು ಹಿಂದ್ ಜಗ್ಗುವು ದಿವ್ಸಕ್ಕೆ ಒಂದೊಂದು ಟಾಕೀಸ್ ಮುಚ್ಕೊಂಡು ಹೊಂಟವ್ ನಿಮ್ಮವ್ರು.
ಅಪ್ಪಾಜಿ ನಮ್ಮ ಪಿಕ್ಚರ್ ಸ್ಟ್ಯಾಂಡರ್ಡ್ ಅಪ್ಪಾಜಿ.
ಎಲ್ಲೇ ಯಾ ಸ್ಟ್ಯಾಂಡರ್ಡ್ ಏಸ್ ತಾಸಿನ್ಲೇ ನಿಮ್ಮ ಪಿಕ್ಚರ್?
ಏ ನಮ್ಮ ಮೂರು ತಾಸಿದ್ದ ಅಪ್ಪಾಜಿ ಈಗ ಎರಡೂವರೆ ತಾಸಿಗೆ ಬಂದಿಲ್ಲ.
ಅದಕ್ಕೆ ಡಬ್ ಬೀಳಾಕ್ತೀರಿ ನೀವು.
ಹಾ
ನಮ್ಮಂಗೆ ಪಿಕ್ಚರ್ ತೆಗೀರಿ, ನಂಬರ್ ಒನ್ ಹಾಕಿರಿ.
ನಿಮ್ದೇ ಪಿಕ್ಚರ್
ಮೂರು ನಿಮಿಷದ್ದು ಮೂರು ನಿಮಿಷದ್ದು
ಅಷ್ಟೇ
ಸಾಕು ನಮ್ಗೆ ಅಷ್ಟ್ರಾಗ. ನಿಮ್ಮ ಎಷ್ಟು ದಿನ ಓಡ್ತಲೆ?
ಅಪ್ಪಾಜಿ. ನಮ್ಮ ಮೊದಲು ನೂರು ದಿವ್ಸದ ಮೇಲೆ ಹೋಗಿದ್ದು, ಈಗ ಮೂರ ದಿವ್ಸಕ್ಕೆ ಬಕಬರ್ಲಿ ಬೀಳಾಕತ್ತ.
ನಮ್ಮ ಹಂಗಿಲ್ಲ, ಅವಕ್ಕೆ ಇಷ್ಟ ದಿನ ಆತ ಮಿತಿನ ಇಲ್ಲ.
ಹಾಂ,
ಕ್ರೋಮ್ ಓಪನ್ ಮಾಡಿಬಿಟ್ರೆ ಬ್ಯಾತನ ಓಡ್ತಾವ ಅವು.
ಓ ನೀವು ಆ ದಾರಿಲಿ ಬರ್ತಾ ಇದ್ದೀರೋ, ಸಾರಿ ಸರ್, ಅಷ್ಟು ಪುರ್ಸೊತ್ತಿಲ್ಲ ನೋಡೋಕೆ.
ಎಸ್ ಮತ್ತೆ ಎಲ್ಲ ನೋಡಿನು. ಓ ನೆನಪತ್ ನೋಡು ಮಾರ.
ನೋಡ್ರಿ ನೋಡಿದೆ
ಅವತ್ತ ನೀ ಜಮ್ಕಂಡಿಗೆ ಬಂದಿದ್ನಲ್ಲ, ಜಮಖಂಡಿಗೆ ಬಂದಾಗ ನೀ ಜಮಖಂಡಿ ಬಸ್ ಸ್ಟ್ಯಾಂಡಿಗೆ ಪೈಖಾನಿಗೆ ನೀರು ಹಾಕಾಕತ್ತಿದ್ದಲ್ಲ,
ಬರೀ ಪಾಯ್ಕಾನಿ ನೀರು ಹಾಕಂಗೆ ಕಾಣ್ತೀನಿ ನಾನು, ನಾ ಕಾಣ್ತೀನಿ ನಾನು, ಕಾಣ್ತೀನಿ ಕಾಣ್ತೀನಿ ಕಾಣ್ತೀನಿ.
ನೀನ ಕಾಂತಿ ನೀನ ಕಾಂತಿ. ನನಗಷ್ಟ ಅಲ್ಲಿ ಇಲ್ಲಿ ಕೂತಾರಿಗೆ ಎಲ್ಲರಿಗೆ ಹಂಗ ಕಾಂತಿ ಮಗ.
ಮುಚ್ಚ ಬಾಯಿ.
ಅದ್ರಾಗ ಈ ಅಂಗ್ಯಾಗ ಅಂಕರು ಸೇಮ್ ಕಾಂತಿ.
ಹ್ಮ್ ಹ್ಮ್ ಕಲಿ ಜುಬುಟ್ ಹೊಡೋದು. ಏ ಏ ಅಲ್ಲಿಲ್ಲ ಮರೆ, ಬೇರೆ ಕಡೆ ನೋಡು.
ಮತ್ತೆ ಎಲ್ಲಿ ನೋಡಿ ನಾನು ನಿನ್ನ? ಏ ಅವತ್ತು ಬೆಂಗಳೂರಿಗೆ ಬಂದಿನಲ್ಲ ದೋಸ್ತ, ನೀ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಹಿಡ್ಕೊಂಡ್ ಮಾರಾಕತ್ತಿದ್ದಲ್ಲ.
ಹ್ಞೂ, ಗಾಂಧಿನಗರ್ನಾಗೆಲ್ಲ ಬಿಟ್ಟು ಹೋಗಿರ್ತಾರ. ಅವನ್ ತೊಗೊಂಬಂದು ಶಿಸ್ತು ಸರ್ಫ್ ಎಕ್ಸಲ್ದಾಗ ಹಾಕಿ ಕಂಫರ್ಟ್ ಹಾಕಿ ಇಸ್ತ್ರಿ ಮಾಡಿ ಅವನ ಅವನ್ನ ಇಸ್ತ್ರಿ ಹೊಡೆದು ಮಾರಕ್ಕೆ ಹತ್ತಿ ಬಿಟ್ಟು ನಾನು ಮುರ್ದ ಹೊತ್ತಪ್ಪಾಜಿ.
ಆ ಬಟನ್ ಎಲ್ಲಿ ಅಪ್ಪಾಜಿ? ಏನು ದೊಡ್ಡ ಸೀಸನ್ ನಿಂದು.
ಹ್ಞೂ, ಯಾಕೆ
ಎಲ್ಲ ಕಡೆ ಜಾತ್ರೆ ಬಂದು ದೀಡ್ ನಮಸ್ಕಾರ ಹಾಕಿ ಬಿಟ್ಟು ಹೋಗಿರ್ತಾರ, ತೊಗೊಂಡು ಹೋಗ್ಬಿಡು. ಯಾರು ಜಲ್ಲಿ ಅಡುಗೆ ಮಾಡ್ಲೆ ಹೊತ್ಕೊಂಡು ಹೋಗ್ಬಿಡು ತುಂಬ್ಕೊಂಡ
ಇಲ್ಲ ಒಂದು ಟಮ್ ಟಮ ಮಾಡ್ತದ್ರ ಸಂಬಂಧ ಮುಚ್ಚ ಅಲ್ಲೆಲ್ಲಿ ನೋಡಿ ತಗೊಂಬರ ಯಪ್ಪ ನೋಡು ಗುರ್ತಾ ಹಿಡಿಯೋ ಈಗ
ಮುಂದೆ ಮಾಡಾಕ್ತೇವೆ. ಆಗ ಇಟ್ಟು ತೆಗೆದಿದ್ರೆ ಕೂನ್ ಹತ್ತಿದ್ದಲ್ಲಿ.
ನನಗೇನು ಗೊತ್ತು ಮರೆ.
ಮತ್ತೆ ಇದು ಹಾಕೊಂಬಂದಿ ನಾನು ಕೂನ ಸಿಗುವಲ್ಲಿ. ಮಾನಿ ಮೇಜರ್ ಸೂರ್ಯ ಅವ್ರ ಮನೆ ಭಿಕ್ಷಕ್ ಬಂದಿದ್ದಲ್ಲ,
ಹ್ಞೂ ಹೌದು ಹೌದು, ನಿನ್ನ ಕಣ್ಣಿಗೆ ನಾ ಬೇಡ್ಕೊಳ್ಳೋತ್ತೆ ಕಾಣ್ತೀನಿ ನಾನು. ಲೇ ಹುಚ್ಚ, ಏ ಹುಚ್ಚ ಬಿಡೋದ್ರೆಲ್ಲ ಅವೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ಅವನ್ನ.
ಬಿಟ್ನೆ. ಹಾಂ ಹಾಂ
ಆ ದಿವಸ ಮಿಲಿಟ್ರಿ ಸಾಹೇಬ್ರು ಏನಂದ್ರೆ ಗೊತ್ತಿಲ್ಲ,
ಏನಂದ್ರ?
ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದರೆ
ಹಾಂ ಹಾಂ
ಎರಡು,
ಯಾವ್ಯಾವು?
ಒಂದು ಕ್ಯಾಶೋ ಮಾಸ್ತರ್, ಇನ್ನೊಂದು ಪ್ಯಾಡ್ ಮಾಸ್ತರ್.
ಟಕಳ
ಎಲ್ಲರೂ ಹೆಂಗೆ ಸ್ತಬ್ಧ ಕುಂಡ್ರಿಸಿದ್ದವಳು.
ಭಾರಿಯಪ್ಪ.
ಹ್ಞೂ, ಇದು ನಮ್ಮ ಅವಂದಪ್ಪಾಜಿ.
ಯಾರ್ಲೇ ಇದು? ಆಕೆ ತಲೆ ಯಾವ ಕೂದ್ಲಿಲ್ಲ,
ನಮ್ಮ ಅಂತಂದಾಗ ಯಾರ ತಲೆಯಾಗ ಕೂದಲಿಲ್ಲಪ್ಪ.
ಮತ್ತೆ ಆಕಿದ್ ನೀ ಯಾಕೆ ಹಾಕೊಂಬಂದಿ?
ಹ್ಞೂ, ನಮ್ಮದು ಇಬ್ರು ನಡ್ಬರಕ್ಕೆ ಒಂದ ವಿಗ್ ಐತೆ.
ಒಂದ?
ಹ್ಞೂ, ನಮ್ಮವ್ವ ಎಲ್ಲರೂ ಹೊರಗೆ ಹೊಂಟ್ರೆ ನಾ ಮನ್ಯಾಗ ಇರ್ತೀನಿ ಟಿ ವಿ ನೋಡ್ಕೊಂತ, ಆಕಿ ಊರಾಗೆಲ್ಲ ಅಡ್ಡಾಡಿ ಬರ್ತಾಳೆ.
ಹಾಂ ಹಾಂ
ನನಗೇನ್ರ ಹೊರಗೆ ಅಡ್ಡಾಡೋ ತಿಂಡಿ ಐತೆ ಅಂದ್ರೆ ಆಕಿ ಮನ್ಯಾಗ ಇರ್ತಾಳೆ, ನಾ ಹಾಕೊಂಡು ಅಡ್ಡಾಡಿ ಬರ್ತೀನಿ.
ನಿಮ್ಮ ಅವನ ತಲೆ ಕೂದ್ಲೇ ಇಲ್ಲ ಅಂದ್ರೆ ನೀ ಬೋಳಿ ಮಗನ?
ಹೊಟ್ಟೆ ಇಲ್ಲಪ್ಪಾಜಿ. ಯಾ ಯಾಕೋ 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 ಬಡ್ ರಸ್ಕವು ಎಲ್ಲಿ ಮಾತಾಡ್ತಿದ್ದೆ ನನ್ನ ತಲೆಯ ಬಗ್ಗೆ?
ರುಕೋ ಜರ ಸಬರ್ ಕರೋ. ಈಗ ನಿನ್ ತಲೆ ಕೂದ್ಲಿಲ್ಲ ನಿನಗೇನತ್ತಾರಪ್ಪ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ,
ಹೌದಾ? ಈಗ ನಿಮ್ಮ ಅವನ ತಲೆ ಕೂದ್ಲಿಲ್ಲ ಆಕೆಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗ ಅಪ್ಪ. ವಾವ್, ಅದು ಮ್ಯಾಲೆ ಐತಿ, ಸುಮ್ಮನೆ ಊರು ತುಂಬ ಹುಡುಕಾಡಕತ್ತೀನಿ ನಾನು ಸುಮ್ಮ.
ನಾಳೆಗೆ ಬಿಡ್ದು ಬಿಟ್ಟು ಆಧಾರ್ ಕಾರ್ಡ್ನಾಗ ಚೇಂಜ್ ಮಾಡಿಸಪ್ಪಾಜಿ.
ಅಪ್ಪಾಜಿ ನಾಳೆ ಬೆಳಿಗ್ಗೆ ಎದ್ದುಕೊಂಡು ಹೋಗಿ ಜಳಕಾಯಕ ಮಾಡಿ ಉದ್ದಿನ ಕಡೆ ಹೆಚ್ಚಿದವನ ಆಧಾರ್ ಕಾರ್ಡ್ಗೆ ಹೋಗ್ತೀನಿ, ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೀನಿ.
ಏನತ್ ಮಾಡಿಸ್ತಿ? ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ. ನನಗೆ ನಿನಗಿಬ್ಬರಿಗೆ ಗೊತ್ತಿರ್ಬೇಕಿದು.
ಹಾಂ,
ಮೂರನೇ ಯಾವಾರ ಕೇಳಿದಂತಂದ್ರೆ ಅವ್ರು ಯಾರು ಗುಂಗುರು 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 ಹೇರ್ ಸ್ಟೈಲ್ ಮಾಡ್ಕೊಂಡು ಊರು ತುಂಬ ಅಡ್ಡಾಡ್ತಾರಲ್ಲ ಅಂತ ಕೇಳಿಕೊಳ್ಳಿ ಏನ್ಬೇಕು ಅವ್ರಿಗೆ? ಅವ್ರು B M Kattappa B M Kattappa ಅಂತಾರಲ್ಲ, ಯಾಕಂತ ಕೇಳಿಕೊಳ್ಳಿ ಏನು ಅನ್ಬೇಕು ಅವ್ರಿಗೆ?
ಏನು ಹೇಳ್ಬೇಕು?
ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವೇ ಸರ್ ಅನ್ಬೇಕು.
ನೀನು ಹೇಳ್ತೀನಿ ಹೇಳ್ತೀನಿ.
ಹೇಳಕ ಬೇಕು.
ಹ್ಞೂ ಹೇಳ್ತ ಮರ,
ಹಾಂ, ಅದು ನನ್ನ ಕೆಲಸ ಆಯ್ತು. ಅಪ್ಪ ಅಪ್ಪಾಜಿ, ನೀ ಬಂದು ಬಳೋತ ಲಕ್ಷ್ಮಣ ಡ್ರಿಂಕ್ಸ್ ಇಂದ.
ಹೇಳ. ಹಾಂ ಹಾಂ, ಒಂದು ಅರ್ಧ ತಾಸು ಆತಪ್ಪ.
ಹಾಂ ಅಪ್ಪಾಜಿ, ಈ ಪೆಂಡಲ್ ಸಟ್ ಕಡೆ ಒಂದು ರತನ್ ಪಕ್ಷ ಇರ್ತದೆ ನೋಡಿ ಅಲ್ಲಿ.
ಓ, ಈ ಹೊತ್ನ್ಯಾಗ ಕಣಕ ಪುಡಿ ಬಿಟ್ರೆ ಏನೂ ಅಡ್ಡಾಡೋದಿಲ್ಲ ಇಲ್ಲಿ.
ಯಪ್ಪ ಅದಲ್ಲೋ ಮರಾಯ, ಪಾತ್ರೆಗೀತಿ ಪಕ್ಕ ನೋಡಿದನಕ್ಕ.
ಎಲ್ಲಿ ಪಕ್ಕ ಹಾಕಲೆ ಫೈವ್ ಜಿ ಟವರ್ ಬಂದಾಗಿದ್ದ ಎಲ್ಲ ಹೈಕ್ ಹೊಯ್ಕೋತ ಹೋಗ್ಯಾವ.
ಯಪ್ಪ ಯಾವ್ದಲ್ಲೋ ಮರಾಯ, ಹುಡುಗಿ ಹುಡುಗಿ ಹುಡುಗಿಯ
ಏ ಹುಡುಗಿ ಹೊತ್ತಿಗೆ ಬರ್ತಾಳ, ಕಾಲ ಹಿಂಗೈತಿ.
ಏನನ್ನಾತಿದು ದಡನ್ ದುಡುಗ್ ಕಾಯ್ ಕುಯ್ ಕೈ ಅಂತ.
ಏನೋ ಒಂದು ಆತು ಹಂಗಳದು ಹೇಳ
ಅಪ್ಪಾಜಿ, ನಾ ಏನು ಹಂಗಂಗಂಗಂಗ ಮಾಡಂಗೆ ಕಾಣುತ್ತ ನಿನಗೆ? ಅಕ್ಕಿ ಅಲ್ಲೋ ಮಾರಾಯ, ಭಾಳ ಚಂದದಳ ಅಪ್ಪಾಜಿ.
ಮತ್ತ ಹೋಲ್ ಬಿಡ, ಹಾಕಿದ್ದ ನಿನಗೆ ಏನು ಆಗ್ಬೇಕಾಗೈತಿ?
ಆಕಿಂದ ನನಗೇನಾಗಬೇಕಾಗಿಲ್ಲ. ಆಕಿ ನನ್ನ ಫಸ್ಟೇ ಟೈಮ್ ನೋಡಿದಾಗ ನಿಮ್ಮಂಥ ಸುಹೃದ್ರೂಪಿ ಗಂಡನನ್ನೇ ಮದುವೆ ಆಗಬೇಕು ಅಂತ ಮನಸಾರೆ ಬಾಯಿ ತುಂಬ ಹೇಳಿಬಿಟ್ಟಾಳ ಆಕಿ.
ಹಾಂ, ಮತ್ತೆ ಆಗಿ ಬಿಡ್ಬೇಕಿಲ್ಲ, ಮುಗ್ದೋಕೆ.
ಆಗಬಹುದಾಗಿತ್ತು, ಆದ್ರೆ ಏನು ಮಾಡೋಳಕ್ಕಿ?
ಹಾಂ,
ಆಕಿ ಸೋದರ ಮಾವಂತದ ಒಬ್ಬದನಂತವ.
ಏ ಯಾಕೆ ವಿಚಾರ ಮಾಡ್ತಿಲ್ಲ, ನಿನ್ನ ಹಿಂದೆ ನಾ ಇರ್ತನ್ ದೋಸ್ತ.
ಶಬಾಷ್, ಆ
ನುಗ್ಗು ಅವ್ರ ಮಾವನ ಕಚ್ಚ ಕಚ್ಚ ಕಡಿತನ್ನ, ಆ ಹುಡುಗಿ ಬಿಡ್ಬರ್ಲಿ.
ಶಬಾಷ್ ಅಪ್ಪಾಜಿ.
ಹೇಳ,
ಎಷ್ಟು ದಿವಸ ನನ್ನ ಸಪೋರ್ಟ್ಗೆ ಯಾರೂ ಇದ್ದಿಲ್ಲ, ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ಲ.
ನಿನ್ನ ಹಿಂದೆ ನಾ ಹಸ್ತನಪ್ಪಾಜಿ ಸಪೋರ್ಟ್
ಏನ್ ಹಸ್ತೀವ ಹಂಗ ನೋ ಮರೆ. ಅದರ ಸಂಬಂಧ ಇನ್ ಮೇಲೆ ನಾವಿಬ್ಬರೇ ದೋಸ್ತರು. ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕಾರಣ ಅರ್ಜುನರಾಗೋಣ.
ದೋಸ್ತರು ಆಗೋಣ.
ಏನ್ ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ.
ಫಿಫ್ಟಿ ಫಿಫ್ಟಿ ಒಕ್ಕಟ್ಟಿರ್ಲಿ.
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡುವರು ಸ್ನೇಹ ಜೀವಿ,
ಹೇ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಹಾಡುವರು ಸ್ನೇಹ ಜೀವಿ.
ಪ್ರೇಮ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್.
ಬಾ, ಆ ಸಾವುಕಾರ ಮನೆಯನ್ನ ಧ್ವಂಸ ಮಾಡೋಣ.
ಕಳೆ ಹೆಂಗ ಏನ್ ತಮಸ ಮಾಡ್ತೀನಿ?
ಮತ್ತೆ ಇಟ್ಟದಾರ ನೀ ದೋಸ್ತ ಅಂದಿಲ್ಲ
ಹೌದಲ್ಲ, ಆ ಥರ ನಾಳೆ ಮಾಡೋನು. ಈ ಮೊದಲು ಅವ್ರ ಸ್ವಾದ್ರ ಮಾವನ ಕಚ್ಚ ಕಚ್ಚ ಕೊಡು, ನಾ ಹುಡುಗಿ ಹೆಂಗದಾಳ ಹೇಳಿ.
ಅಪ್ಪಾಜಿ?
ಹೇಳಲ್ಲ ಯಾಕೆ ಹೆಂಗದಾಳ ಹೇಳ.
ಅಪ್ಪಾಜಿ, ನನಗದು ಬಾಯಿ ಸಾಲಂಗಿಲ್ಲ ಅಪ್ಪಾಜಿ ಹೇಳಕ್ಕೆ,
ಸಾಲಂಗಿಲ್ಲ ಏನು ಬಾಬುಲ್ ಎಲ್ಲಿ ಎಲ್ಲಿ ಆಕಿ
ಅಷ್ಟು ಚಂದದಾಳಕ್ಕಿ.
ಒಟ್ಟು ಚಂದದಳ.
ಹ್ಞೂ, ಗಿಡ್ಡನ ಕಣ್ಣು, ಒಂದ ಉದ್ದನ ಮೂಗು,
ಹಾ, ಮತ್ತೆ ಎಲ್ಲರಿಗೂ ನಾಲ್ಕು ನಾಲ್ಕು ಇರ್ತಾವ ಅಲ್ಲೇ.
ವರ್ಣನೆ ಮಾಡಕತ್ತ ಶಬ್ದಗಳು ಬರ್ತಾವ.
ಏಯ್ ಮಾಡು ಮಾಡಾಕಿ ಚಂದಂಗೆ ಮಾಡಾಕಿ.
ಹ್ಞೂ, ಒಂದ ಹಾಡು ಗಂಡಸರದೆಲ್ಲ ಆಕಿನ ಹಾಡ್ತಾಳ, ಮುಂದೆ ಏನು ಹಾಡ್ತೀರಿ ಹೊಯ್ಕೋತ ಹೋರಿ ನೀವು ಅಂತಾಳ.
ಹಾಂ ಹ್ಞೂ,
ಮತ್ತು ಆಮೇಲೆ ಆಕೆ ಒಬ್ಬಾಕೆ ಡ್ಯಾನ್ಸ್ ಮಾಡ್ತಾಳೆ, ನಮ್ಮನ್ನ ಕರ್ಕೊಂಡು ಹೊಟ್ಟು ಡ್ಯಾನ್ಸ್ ಮಾಡಂಗಿಲ್ಲ.
ಹಿಂಗೆ ಕಣ್ಣು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡ್ತಾಳ.
ಹ್ಞೂ ಹ್ಞೂ ಆಕಿ ನೋಡು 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 ನೋಡು, ಇದು ಅಡ್ಡಾಡಾಕಿ ನೋಡಿಲಿ ಆಕಿನ ಆಕಿನ ದೋಸ್ತ ಭಾಳ ಚಂದದಾಳಪ್ಪಾಜಿ.
ಹ್ಞೂ ಆತ್ ಗೊತ್ತಾತ್, ಹಂಗಟ್ ಹಿಂಗಟ್ ಮಾಡಿ ಬಸ್ ನಮ್ಮ ಡಿಪೋ ಕಣ್ಣ ಹೊಳಾಕತ್ತ ಇದು. ಬಾ, ನಮ್ಮ ವಾರ್ಡಿನ ಎಂಟನೇ ಮೇಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್ ನನ್ನೊಂದು ಸ್ವಾಗತ ಸರ್.
ಲೇ ಟಕಳ ಮಗನ ನೀನ
ಏ I am not ಟಕಳೆಯ, I am B M Kattappa.
ಮತ್ತ ಹ್ಮ್ ಆಯ್ತಪ್ಪ, ಬೋಳಿ ಮಗನ ಕಟ್ಟಪ್ಪ ನಿನ್ನ ಕರ್ಯಾಕತ್ತದ್ದು.
ಅವ್ವ
ನೀನ ಅಂದಲ್ಲ ಮತ್ತೆ ಬಿ ಎಂ ಕಟ್ಟಪ್ಪ ಅಂತೇಳಿ.
ಏನಂದ? ಹಾಂ ಅಲ್ಲಲೇ ಮ ನೀ ಏನಂತ
ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನಿಂತು ಮಂಗ್ಯನ ಮಗ ನೀನು.
ನಾನಾ?
ಹ್ಮ್
ಏಪ ಇಲೆಕ್ಷನ್ ನಿಂತ ಇಲ್ಲ ಬಿಟ್ಟಿಲ್ಲ, ನೀ ಏನು ನಿನ್ನ ವಾರ್ಡ್ಗಂತ ಹೇಳ್ತೀಯ? ಅವು
ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನಿತ್ಯ ಅಂತ ಹೇಳಾಕತ್ತಿಲ್ಲ.
ಏ what you mean by that?
ನಿಮ್ಮವನವ್ರ ಸೋದ್ರ ಬ್ಯಾರೆ ಯಾರು ಅಲ್ಲೇ ನಾನಲ್ಲೇ.
ಮತ್ತ
ಅವನವ್ನು ಮೂರು ವರ್ಷ ಆತ ಅವ್ರ ಅಪ್ಪ ಆಕಿನ ಕೊಡ್ತಾನಂತೇಳಿ ಎಮ್ಮಿ ಕಾಯಕ್ಕೆ ಹಚ್ಚಾನ ಹೊರತು ಇನ್ನಾದ್ರೂ ಆಕಿನ ಕೊಟ್ಟು ಮದುವೆ ಮಾಡೋಲ್ಲ. ಹಂಗೆ ಮಾಡ್ಬೇಕಲೇ ದೋಸ್ತ.
ಥೋ, ನಿನ್ನ ಜನ್ಮ ಪೂರ್ತಿ ವೇಸ್ಟ್ ಆತು.
ಏನ್ಲೆ ಯಾಕಪ್ಪಾಜಿ
ಇಷ್ಟು ವರ್ಷ ನೀ ಆಕಿ ಹಿಂದೆ ಅಡ್ಡಾಡಿದು ಅನ್ನು ವೇಸ್ಟ್ ಆತು.
ನಿಂದೇನಾಗೈತಿ ಈಗ?
ನಾನು ಬರೀ ಒಂದು ನೋಟದಲ್ಲಿ ಆಕಿನ ಸೆಳೆದು ಬಿಟ್ಟು ಬಿಡ್ತೀನಿ
ಎದರ್ಲೇ ಸೆಳದೆ
ಕಣ್ಣಿಲೆ. ಆದ್ರ ಅಪ್ಪಾಜಿನಿಂದ ಟೈಮ್ ಭಾಳ ಸುಮಾರ.
ಏನಾತೀಗ?
ಆಕಿ ನನ್ನ ಮದುವೆ ಆಕಿನ ಅಂತ ಹೇಳೋ
ಭಾಳ ಖುಷಿ ಪಡಬೇಡ ದೋಸ್ತ.
ಆಕ.
ಈ ಊರಾಗ ಒಂದು ನೂರ ಐವತ್ತು ಮಂದಿಗೆ ಹಂಗೆ ಹೇಳಾಕಿ.
ಹಾ ನೂರ ಐವತ್ತು ಮಂದಿಗ ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲರೂ ಹತ್ತು ಅಡ್ಡಾಡು K S R T C bus ಅದು.
You mean city bus.
ಬಾಗ್ಲ್ಯಾಡಿರ್ತಾವ, ಹತ್ತಾರ ಹತ್ತೋದು, ಬ್ಯಾಸರ ಅದಾರ ಹಿಂದಿನ ಬಾಕಲ್ಲಿ ಇಳಿದು ಬಿಡುದು.
ಹಾಗಾದ್ರೆ ಅಪ್ಪಾಜಿ ನಾವಿಬ್ರು ಸೆಂಟ್ರದಲ್ಲಿ ನಿಂತಿದ್ದೀವಿ.
ನೀ ಕ್ಯಾರಿಯರ್ ಮೇಲೆ ನಿಂತಿ
ದೋಸ್ತ ನನಗೂ ಮೋಸ ಮಾಡಾಳ, ನಿನಗೂ ಮೋಸ ಮಾಡಾಳ.
ವಿಚಾರ ಮಾಡ್ಬೇಡ. ಹುಡುಗಿಯರ್ ಇರೋದ ಮೋಸ ಮಾಡಕ, ಹುಡುಗರು ಇರೋದ ಮೋಸ ಮಾಡಿಸ್ಕೊಳಕ.
ಏಹೇ
ಆದ್ರೆ ವಿಚಾರ ಬಿಡು, ಆ ಹುಡುಗಿ ಕೈ ಕೊಟ್ರೆ ಏನ ಸಾವಿರಾರು ಸಿಗ್ತಾವ. ಆದ್ರೆ ನಂದು ನಿಂದು ದೋಸ್ತಿ ಕೆಡಿಸೋದು ಬೇಡ ದೋಸ್ತ.
ಕರೆಕ್ಟ್ ದೋಸ್ತ. ಬರ್ಲಿ ಈ ಸಲ ಆಕಿ ಅವನವನು ಈ ಸಲ ಸೀರಿಯಸ್ ಆಗಿ ವಿಚಾರ ಮಾಡಿಬಿಡೋಣ.
ಆಕಿ ಹ್ಮ್ ಬೇಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋದು ತಪ್ಪಕತ್ತಿ.
ಯಾಕೆ ಲೇ ಜಾತ್ರೆಗೆ ಒಮ್ಮೆ ಬಿಟ್ಟು ಯಾವಾಗ ಸೀರೆ ಉಟ್ಟಿದ್ದು ನೋಡಿ ಅನ್ನಕ್ಕೆ ನೀನು
ಎಲ್ಲ ನೀನ ಅಂದಲ್ಲ ಸೀರೆ ಕಳೆದು ವಿಚಾರ ಮಾಡೋತ.
ಸೀರಿಯಸ್ ಆಗಿ.
ಓ ಹಿಂಗ. ಹ್ಞೂ
ಹ್ಞೂ ನಾನು ಲುಂಗಿ ಅಂಗಿ ಹಾಕಿ ಸೀರೆ ಅವಾಗ ಅಟ್ಟ ಅದು.
ಹ್ಞೂ
ಅಪ್ಪಾಜಿ ಹಂಗಲ್ಲಪ್ಪಾಜಿ, ಗಾಂಭೀರ್ಯವಾಗಿ ಆಕೆ ಬಗ್ಗೆ ವಿಚಾರ ಮಾಡೋನು.
ಹ್ಞೂ ಬೇಕಾರೆ ಆ ಬೀರನ್ ವಿಚಾರ ಮಾಡಿ ನೋಡಿ ಅಪ್ಪಾಜಿ.
ಅವನವನು ಬಿಡೋದು ಬೇಡ.
ಆದ್ರ ಒಂದು ಮಾತು, ಆಕೆ ಅಕಸ್ಮಾತ್ ನನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡ್ಬೇಕು.
ಏನಪ್ಪಾಜಿ? ಹ್ಞೂ ಓಕೆ.
ಅಕಸ್ಮಾತ್ ಆಕೆ ನಿನಗ ಹ್ಞೂ ಅಂದ್ರು ನೀನ ಸುಮ್ಮನೆ ಹೋಗ್ಬಿಡ್ಬೇಕು.
ಹ್ಞೂ ನಾನ.